ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna T ವಿಗೆ ನಿಮ್ಮೆಲ್ಲರಿಗೆ ಸ್ವಾಗತ. colors Kannada ವಾಹಿನಿಯಲ್ಲಿ ಮತ್ತೊಂದು ಹೊಸ ಹೊಸ ಧಾರಾವಾಹಿ ಮೂಡಿ ಬರಲಿದೆ. ಅದೇ ನಂದ ಗೋಕುಲ ಎಂಬ ಹೊಸ ಧಾರಾವಾಹಿ. ಈ ಧಾರಾವಾಹಿ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತೆಗೆದುಕೊಂಡು ಬರೋಣ. ನೀವು ಸಹಿತ ಕನ್ನಡ ಧಾರಾವಾಹಿಗಳನ್ನ ಇಷ್ಟಪಡೋದಾದರೆ ಈ ವಿಡಿಯೋಗೆ ತಪ್ಪದೇ ಒಂದು ಲೈಕ್ ಮಾಡಿ. colors Kannada ವಾಹಿನಿಯಲ್ಲಿ ನಂದ ಗೋಕುಲ ಎಂಬ ಬಹುತಾರಾಂಗಣವಿರುವ ಧಾರಾವಾಹಿ ಒಂದು ಸದ್ಯದಲ್ಲಿಯೇ ಮೂಡಿ ಬರಲಿದೆ. ಜಾಹ್ನವಿ ಫಿಲ್ಮ್ ಎಂಪೈರ್ ಪ್ರೊಡಕ್ಷನ್ ಹೌಸ್ನಲ್ಲಿ ಮೂಡಿಬರುತ್ತಿರುವ ಈ ಧಾರಾವಾಹಿಯನ್ನು ಪುಟ್ಟಗೌರಿ ಮಂಗಳಗೌರಿ ಧಾರಾವಾಹಿ ಖ್ಯಾತಿಯ ನಿರ್ದೇಶಕರಾದ ಶ್ರವಂತ್ ಅವರು ಈ ಧಾರಾವಾಹಿಯನ್ನು ನಿರ್ದೇಶನ ಮಾಡುತ್ತಿದ್ದು, ನಂದಗೋಕುಲ ಧಾರಾವಾಹಿ ಸ್ಟಾರ್ ವಿಜಯ್ ವಾಹಿನಿಯ ಪಾಂಡಿಯನ್ ಸ್ಟೋರ್ಸ್ ಸೀಸನ್ ಟೂ ಧಾರಾವಾಹಿಯ ರೀಮೇಕ್ ಆಗಿದ್ದು, ಕನ್ನಡದಲ್ಲಿ ಇದು ನಂದಗೋಕುಲವಾಗಿ ಬರಲಿದೆ. ಇನ್ನು ನಂದಗೋಕುಲ ಧಾರಾವಾಹಿಯಲ್ಲಿ ಪ್ರಮುಖವಾಗಿ ಅರವಿಂದ್ ಅವರು, ಅಭಿಷೇಕ್ ಅವರು, ವಿಜಯ್ ಚಂದ್ರ ಅವರು ಹಾಗೂ ಯಶವಂತ್ ಅವರು ಪ್ರಮುಖ ಪಾತ್ರವನ್ನು ನಿರ್ವಹಿಸಿಕೊಂಡು ಹೋಗುತ್ತಿದ್ದಾರೆ. ಇನ್ನು ನಂದಗೋಕುಲ ಧಾರಾವಾಹಿ ಯಾವ ಸಮಯಕ್ಕೆ ಪ್ರಸಾರವಾಗುತ್ತದೆ ಮತ್ತು ಯಾವ ಧಾರಾವಾಹಿಯು ಅಂತ್ಯವನ್ನು ಕಾಣುತ್ತದೆ ಎಂಬುದನ್ನು ಕಾದು ನೋಡಬೇಕಾಗಿದೆ. ಈ ಧಾರಾವಾಹಿಯ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು, ನಮಸ್ಕಾರ.